ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆಯಲ್ಲಿ ದಿನಾಂಕ 15ರಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಚನ್ನಮ್ಮನ ಕಿತ್ತೂರು ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬೆಳಗಾವಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಶಾಲೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಕೆಪಿಸಿ ಸದಸ್ಯರು, ಬೆಂಗಳೂರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಗೆ ಉತ್ತಮ ಅಭ್ಯಾಸ ಬೆಳೆಸಿಕೊಳ್ಳುವಂತೆ ಮತ್ತು ದುಶ್ಚಟದ ದೂರವಿದ್ದು ಸಮಾಜದಲ್ಲಿ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಉತ್ತಮ ಜೀವನ ನಡೆಸುವಂತೆ ತಿಳಿಸಿದರು. ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಶಶಿಧರ್ ಅಂಗಡಿ ವಹಿಸಿಕೊಂಡಿದ್ದರು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಅದೃಶ್ಯಾನಂದ ಗದಿಹಳ್ಳಿ ಕಾರ್ಯಕ್ರಮದ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಂಪನ್ಮೂಲಗಳ ವ್ಯಕ್ತಿಗಳಾಗಿ ಶಂಕರ್ ಗಂಟಿ ಸರ್ ಅವರು ಕಾರ್ಯಕ್ರಮ ಭಾಗವಹಿಸಿ ಕಾರ್ಯಕ್ರಮದ ಉದ್ದೇಶ ಮತ್ತು ಮುನ್ನೆಚ್ಚರಿಕೆ, ದುಶ್ಚಟದಿಂದ ಆಗುವ ಪರಿಣಾಮಗಳ ಬಗ್ಗೆ ಮಾಹಿತಿ ನೀಡಿದರು. ಚನ್ನಮ್ಮನ ಕಿತ್ತೂರು ತಾಲೂಕಿನ ಮಾನ್ಯ ಯೋಜನಾಧಿಕಾರಿಯವರಾದ ಶ್ರೀ BR Yogish sir ಅವರು ಧರ್ಮಸ್ಥಳ ಹಿನ್ನೆಲೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳ ಕುರಿತು ಹಾಗೂ ಶ್ರೀ ಕ್ಷೇತ್ರದ ಪರಿಚಯ ಬಗ್ಗೆ ವಿಸ್ತಾರ ನೀಡಿದರು ಹಾಗೂ ಕಾರ್ಯಕ್ರಮ ಉದ್ದೇಶ, ದುಶ್ಚಟದಿಂದ ಆಗುವ ಸಮಸ್ಯೆ ಮತ್ತು ಪರಿಣಾಮದ ಬಗ್ಗೆ ಮಾಹಿತಿ ನೀಡಿದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಶ್ರೀ ಕೃಷ್ಣಾಜಿ ಕುಲಕರ್ಣಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಇಂದಿನ ಮಕ್ಕಳ ಭವಿಷ್ಯದ ಬಗ್ಗೆ ಹಾಗೂ ಜನಜಾಗೃತಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಾಲೆಯ ಮುಖ್ಯ ಶಿಕ್ಷಕರು ಬೆಳ್ಳಿಕಟ್ಟಿ ಸರ್ ಮತ್ತು ಶಾಲೆಯ ಸಹ ಶಿಕ್ಷಕರು ಉಪಸ್ಥಿತರಿದ್ದರು. ಮೇಲ್ವಿಚಾರಕರು ಮತ್ತು ಸೇವಾ ಪ್ರತಿನಿಧಿಗಳು ಮತ್ತು ಶಾಲೆಯ ವಿದ್ಯಾರ್ಥಿಗಳು ಮತ್ತು ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತೀವಿ. ಹಂಗ ಧರ್ಮಸ್ಥಳ ಸಂಘ ಕಾಲಿಡೋ ಜಾಗ ಇಲ್ಲ ಇವತ್ತು. ಯಾಕಂದ್ರೆ ಪ್ರತಿ ಒಂದು ಕ್ಷೇತ್ರದಲ್ಲಿ ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಇವತ್ತೊಂದು ಎಲ್ಲರ ಒಂದು ಆಶಾಕಿರಣವಾಗಿ ಕೆಲಸ ಮಾಡಕತ್ತೈತೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಇವತ್ತು ಧರ್ಮಸ್ಥಳ ಸಂಘದಿಂದ ಇವತ್ತು ಒಂದು ಮದ್ಯ ವರ್ಜನ ಶಿಬಿರದಿಂದ ಹಿಡಿದು ಇವತ್ತು ಒಂದು ಮಕ್ಕಳ ಒಂದು ಆರೋಗ್ಯದವರೆಗೂ ಸಹಿತ ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಿತ ಇವತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬಹಳ ಒಂದು ಒಳ್ಳೆಯ ಚೆನ್ನಾಗಿ ಕೆಲಸ ಮಾಡಾಕತೈತೆ. ಅದ್ರಾಗ ನಾನು ಒಂದು ಧರ್ಮಸ್ಥಳದ ಮನೆ ಮಗಳು, ನಾನು ಒಂದು ಸಂಘದ ಸದಸ್ಯನೂ ಕೂಡ. ಅದಕ್ಕಾಗಿ ಇವತ್ತು ಅವ್ರು ಎದಕ್ಕೆ ಕರೆದ್ರು ನಾವು ಅಲ್ಲ ಅನ್ನಂಗಿಲ್ಲ. ನಿನ್ನೆ ತಾನೇ ಎಲ್ಲರೂ ಬಂದು ಕೇಳ್ಕೊಂಡಾಗ ಇಲ್ಲ ಅಂದಿಕ್ಕಿಲ್ಲ, ಅದನ್ನ ಕೊಟ್ಟೆ ಮಾಡ್ತೀನಿ ಅಂತ ಇವತ್ತು ನಿಮ್ಮ ಕಾರ್ಯಕ್ರಮಕ್ಕೆ ಬಂದು ನನಗೂ ಹೋಗಾಕ ವಲ್ಲಾಗಿತ್ರಿ. ಯಾಕಂದ್ರೆ ಆ್ಯಕ್ಚುಲಿ ನಂದು 11 ಗಂಟೆಗೆ ಕಾರ್ಯಕ್ರಮ ಇತ್ತಲ್ಲೇ. ಆದರೂ ಸಹಿತ ನೀವು ಎಲ್ಲ ಕೊಟ್ಟಂತ ಪ್ರೀತಿ ವಿಶ್ವಾಸ ನಾನು ಉಳಿಸ್ಕೋಬೇಕಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೇಕಂತ ನಾನು ಬಂದಿದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಯಾಕಂದ್ರೆ ಅದ್ರ ಏನು ರೂಪರೇಷೆಗಳದಾವಲ್ಲ ಎಲ್ಲ ಇಲ್ಲಿ ಹಿರಿಯರ ಎಲ್ಲ ಹೇಳ್ತಾರ, ಆಮೇಲೆ ಗ್ರಾಮ ಇದು ಸಂಘದ ಸದಸ್ಯರೆಲ್ಲ ಹೇಳ್ತೀರಿ. ಅದಕ್ಕಾಗಿ ಮತ್ತೆ ಬೇರೆ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತೀನಿ. ಟೈಮ್ ಇರೋದ್ರಿಂದ ಕ್ಷಮಿಸ್ಬೇಕಂತ ನನ್ನ ಮಾತು.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ.
ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋಂಗ್ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. 490. ಇದು ನೋಡಿ, 999ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, 999 casual wear, formal wear, two shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.